ಕುರುಬರ ಸಂಘದ ಸಭೆ ರಣಾಂಗಣವಾಗಿದೆ. ಸದಸ್ಯರ ಪ್ರಶ್ನೆಗೆ ಉತ್ತರಿಸಲಾಗದೆ ಅಧ್ಯಕ್ಷರು ಪರಾರಿಯಾದರು. ಮಂಡ್ಯ ಜಿಲ್ಲೆಯ ಕನಕ ಭವನದಲ್ಲಿ ನಡೆದ ಸಭೆ ಇದು. ಜಿಲ್ಲಾ ಕುರುಬರ ಸಂಘದ ವಾರ್ಷಿಕ ಮಹಾಸಭೆ. ಆಡಳಿತ ಮಂಡಳಿ ವಿರುದ್ಧ ಸದಸ್ಯರು ರೊಚ್ಚಿಗೆದ್ದಿದ್ರು. ಚುನಾವಣೆ ಬೇಕು ಅಂತ ಸಭೆಯಲ್ಲಿ ಸದಸ್ಯರು ಪಟ್ಟನ್ನ ಹಿಡಿದಿದ್ರು. ಸದಸ್ಯರ ಆಕ್ರೋಶಕ್ಕೆ ಪಲಾಯನ ಮಾಡಿದ್ರು ಅಧ್ಯಕ್ಷರು. ಸದಸ್ಯರಿಗೆ ಅಪಮಾನ ಮಾಡಿದ ಅಧ್ಯಕ್ಷರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧ್ಯಕ್ಷರು ಕೂಡಲೇ ರಾಜೀನಾಮೆ ನೀಡಬೇಕು, ಜೊತೆಗೆ ಆಡಳಿತ ಮಂಡಳಿ ವಜಾ ಆಗಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆದಿದೆ.
ಈಗ ಹಾಲಿ ಈಗ ಹಾಲಿ ಅಧ್ಯಕ್ಷ ಎಮ್ ಎಲ್ ಉಮೇಶ್ ಇದರ ಸುರೇಶ್ ಅವರು ಅಧ್ಯಕ್ಷರಾಗಬೇಕಾರೆ ಎಲ್ಲ ಸಪೋರ್ಟ್ ಮಾಡಿ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಎಲ್ಲ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಒಂದು ಆಡಳಿತ ಮಂಡಳಿ ನೇಮಕ ಆಯಿತು. ಆದರೆ ಐದು ವರ್ಷಕ್ಕೆ ಅವಧಿ ಇದ್ದದ್ದು, ಐದು ವರ್ಷದ ಅವಧಿ ಆದಮೇಲೂ ನಾನು ಮುಂದುವರಿತೀನಿ ಅನ್ನೋದು ಜನಾಭಿಪ್ರಾಯ ತಗೊಂಡು ಮುಂದುವರೆದ್ರೆ ಒಳ್ಳೆಯದು.
ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಸಾತ್ನೂರು ಮಹೇಶ್ ಅಂತ ಇವತ್ತು ನಾವು ಐದು ವರ್ಷಕ್ಕೆ ಆಯ್ಕೆಯಾಗಿ ಬಂದಿದ್ದು, ಅಂದರೆ ಚುನಾವಣೆ ನಡೆದು ಗೆದ್ದು ಬಂದಿದ್ದು ನಾವೆಲ್ಲರೂ ಇಪ್ಪತ್ತೊಂದು ಜನ ಜಿಲ್ಲೆಯಲ್ಲಿ. ಈಗ ಏನಾಗೈತೆ ಅಂತಂದರೆ, ಈಗಿರುವಂಥ ಹಾಲಿ ಅಧ್ಯಕ್ಷ ಎಮ್ ಎಲ್ ಸುರೇಶು ನಾವೇ ಮುಂದುವರಿಬೇಕು ಅಂತೇಳಿ ಕುತಂತ್ರಗಳು ನಡೆಸ್ತಾ ಇದ್ದಾರೆ. ಆದರೆ ಜನಗಳ ಅಭಿಪ್ರಾಯ ಇರೋದು, ನಮ್ಮ ಸದಸ್ಯರುಗಳ ಅಭಿಪ್ರಾಯ ಇರೋದು ಚುನಾವಣೆ ನಡಿಬೇಕು ಅಂತೇಳಿ. ಆ ಸಬ್ಜೆಕ್ಟ್ ಬಂದಾಗ ಏನು ಉತ್ತರ ಕೊಡದೆ ಓಡೋಗಿದ್ದಾರೆ. ಹಾಗಾಗಿ ಇದು ಡಿ ಆರ್ ಅವರು ಇದ್ರ ಬಗ್ಗೆ ಕ್ರಮ ವಹಿಸಿ ಈ ಜಿಲ್ಲೆಯಲ್ಲಿ ಚುನಾವಣೆ ನಡೀಕೆ ಇಡೀ ಎಲ್ಲ ಜಿಲ್ಲೆಯವರು ಎಲ್ಲ ತಾಲೂಕಿನವರು ಬಂದು ಇಲ್ಲಿ ಅಭಿಪ್ರಾಯ ಕೊಡ್ತಾ ಇದ್ದಾರೆ, ಚುನಾವಣೆ ನಡಿಬೇಕು.
ಕೆಲವೊಂದು ಅಜೆಂಡಾಗಳನ್ನ ಅವರು ಈ ಸಭೆಯಲ್ಲಿ ಮಂಡಿಸಿದ್ರು. ಅದರಲ್ಲಿ ಎಂಟನೇ ಒಂದು ವಿಷಯ ಪ್ರಸ್ತುತ ಇರುವ ಕಾರ್ಯನಿರ್ವಾಹಕ ಮಂಡಳಿಯ ಮುಂದುವರಿಯುವ ಬಗ್ಗೆ ಚರ್ಚೆ ಅನ್ನುವಂಥದ್ದನ್ನು ಸಬ್ಜೆಕ್ಟ್ನ ಈ ಅಜೆಂಡಾದಲ್ಲಿ ತಂದಿದ್ರು. ಆ ವಿಚಾರವಾಗಿ ಇಡೀ ಈ ಸಭೆಗೆ ಸೇರಿದಂಥ ನಮ್ಮ ಮಂಡ್ಯ ಜಿಲ್ಲೆಯ ಕುರುಬರ ಸಂಘದ ಸರ್ವ ಸದಸ್ಯರು ಎಲ್ಲ ಒಕ್ಕೊರಲಿನಿಂದಾಗಿ ಈ ಆಡಳಿತ ಮಂಡಳಿಯು ಮುಂದುವರಿಯುವುದು ಬೇಡ, ಅದು ಚುನಾವಣೆ ಮುಖಾಂತರನೇ ನಡೀಲಿ ಅಂತೇಳಿ ಎಲ್ಲರ ಒಂದು ಅಭಿಪ್ರಾಯವನ್ನು ತಿಳಿಸಿದರು. ಈ ಒಂದು ಅಭಿಪ್ರಾಯವನ್ನು ಕೇಳಲಿಕ್ಕಾಗಲಿ ಅಥವಾ ಆ ಅಭಿಪ್ರಾಯಕ್ಕೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕಾಗಲಿ ಅದು ಧೈರ್ಯ ಇಲ್ಲದೆ ಅಥವಾ ಒಂದು ಸತ್ಯಾಂಶವನ್ನು ತಿಳಿಸೋಕ್ಕಾಗದೇ ಅವರು ಈ ಸಭೆಯನ್ನು ಧಿಕ್ಕರಿಸಿ.